ಶಿಕ್ಷಕರ ದಿನಾಚರಣೆಯ ನಿರೂಪಣೆ anchoring script for Teachers Day. ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮದ ಪರಿವಿಡಿ teachers day program list. ಮೊದಲಿಗೆ ಪ್ರಾರ್ಥನಾ ಗೀತೆ, ಸ್ವಾಗತ ಭಾಷಣ, ದೀಪ ಬೆಳಗುವುದು, ಸರ್ವೇಪಲ್ಲಿ ರಾಧಾಕೃಷ್ಣ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ, ದಿನ ವಿಶೇಷದ ಭಾಷಣ, ಮಕ್ಕಳಿಂದ ಭಾಷಣ, ಸಾಂಸ್ಕೃತಿಕ ಕಾರ್ಯಕ್ರಮ, ಪ್ರಾಧ್ಯಾಪಕರ ಭಾಷಣ, ನೆನಪಿನ ಉಡುಗೊರೆ ವಿತರಣೆ ಹಾಗೂ ವಂದನಾರ್ಪಣೆ. ಶ್ರೀ ಗುರುಭ್ಯೋ ನಮಃ. ಅರ್ಜುನನಿಗೆ ದ್ರೋಣಾಚಾರ್ಯರಂತೆ, ರಾಮನಿಗೆ ವಸಿಷ್ಠರಂತೆ, ವಿವೇಕಾನಂದರಿಗೆ ರಾಮಕೃಷ್ಣರಂತೆ, ಹರಗುರು ನಾರಾಯಣರಂತೆ, ಹಾಗೆಯೇ ನಮಗೆ ನೀವೆಲ್ಲರೂ ದೇವರಂತೆ. ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು. ಸಸಿಯಂತೆ ಬಂದ ನಮ್ಮನ್ನು ಮರವಾಗುವಂತೆ ಪೋಷಿಸಿ, ಪ್ರೋತ್ಸಾಹಿಸಿ, ಪೋಷಕರ ರೀತಿಯೇ ಆರೈಸುವ ನಮ್ಮ ಗುರುವೃಂದದವರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಹಾಗೂ ನೀವೆಲ್ಲರೂ ಈ ವೇದಿಕೆಯ ಮೇಲೆ ಬಂದು ಆಸೀನರಾಗಬೇಕೆಂದು ಕೇಳಿಕೊಳ್ಳುತ್ತೇನೆ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಗಂಗೆಯು ಪಾಪವನ್ನು, ಚಂದ್ರನು ಬಿಸಿಲಿನ ತಾಪವನ್ನು ಹಾಗೂ ಕಲ್ಪತರು ದಾರಿದ್ರ್ಯವನ್ನು ಪರಿಹಾರ ಮಾಡುವವು. ಆದರೆ ಗುರುವಿನ ದರ್ಶನವಾದರೂ ಸಾಕು, ಪಾಪ, ತಾಪ, ದಾರಿದ್ರ್ಯಗಳೆಲ್ಲವೂ ಒಮ್ಮೆಲೇ ಪರಿಹರಿಸಿ ಬಿಡುವವು. ಇದೀಗ ಕಾರ್ಯಕ್ರಮದಲ್ಲಿ ಪ್ರಾರ್ಥನೆ ಗೀತೆಯನ್ನು ಹಾಡಲು ರವರನ್ನು ವೇದಿಕೆಯ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಕೋಗಿಲೆಯಂತಹ ಕಂಠದಿಂದ ಆ ವಿಘ್ನೇಶ್ವರನ ಪ್ರಾರ್ಥನೆ ಭಜಿಸಿದ ರವರಿಗೆ ಧನ್ಯವಾದಗಳು. ರೋಗಕ್ಕಷ್ಟೇ ವೈದ್ಯರ ಅವಶ್ಯಕತೆ, ನ್ಯಾಯಕ್ಕಷ್ಟೇ ವಕೀಲರ ಅವಶ್ಯಕತೆ, ಆದರೆ ಸುಂದರ ಬದುಕಿಗೆ ಜೀವನ ಪೂರ್ತಿ ಒಬ್ಬ ಗುರುವಿನ ಅವಶ್ಯಕತೆ ಬೇಕೇ ಬೇಕಾಗುತ್ತದೆ. ನನ್ನ ಪ್ರಕಾರ ಯಾರು ಒಳ್ಳೆಯ ಉದ್ದೇಶ ಮತ್ತು ತಮ್ಮ ಅಪಾರವಾದ ಜ್ಞಾನದಿಂದ ಇನ್ನೊಬ್ಬರನ್ನು ಗುರುತ್ವಾಕರ್ಷಣೆಯಂತೆ ಸೆಳೆಯುತ್ತಾರೋ ಅವರೇ ನಿಜವಾದ ಗುರುಗಳು. ಅಂತಹ ಗುರುಗಳು ಇಂದು ನಮ್ಮೊಂದಿಗಿರುವುದು ನಮ್ಮ ಹೆಮ್ಮೆ ಎಂದು ಹೇಳುತ್ತಾ ಇದೀಗ ಸ್ವಾಗತ ಭಾಷಣವನ್ನು ನೆರವೇರಿಸಬೇಕೆಂದು ರವರಲ್ಲಿ ಕೇಳಿಕೊಳ್ಳುತ್ತೇನೆ. ಎಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ದಕ್ಕಾಗಿ ರವರಿಗೆ ಧನ್ಯವಾದಗಳು. ಶಿಕ್ಷಣ ಅಥವಾ ಗುರು ಎಂದಾಗ ತಕ್ಷಣಕ್ಕೆ ನೆನಪಿಗೆ ಬರುವುದು ಭಾರತದ ಮೊದಲ ಉಪರಾಷ್ಟ್ರಪತಿ ಭಾರತ ರತ್ನ ಶ್ರೀ ಸರ್ವೇಪಲ್ಲಿ ರಾಧಾಕೃಷ್ಣನ್ರವರು. ಶಿಕ್ಷಣ ಕ್ಷೇತ್ರದಲ್ಲಿ ಅದ್ಭುತ ರೀತಿಯ ಸೇವೆ ಸಲ್ಲಿಸಿ ಇತರ ಶಿಕ್ಷಕ ವರ್ಗಕ್ಕೂ ಮಾದರಿಯಾಗಿರುವ ಸರ್ವೇಪಲ್ಲಿ ರಾಧಾಕೃಷ್ಣನ್ರವರ ಜನ್ಮದಿನವಾದ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನವೆಂದು ಆಚರಿಸುತ್ತೇವೆ. ಬದುಕು ರೂಪಿಸಿದ ಶಿಕ್ಷಕರಿಗೆ ಧನ್ಯವಾದ ಅರ್ಪಿಸುವ ದಿನವೆಂದು ಹೇಳಬಹುದು.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಎಲ್ಲ ಗುರುಗಳಲ್ಲೂ ದೀಪ ಬೆಳಗುವ ಕಾರ್ಯಕ್ರಮ ಹಾಗೂ ಸರ್ವೇಪಲ್ಲಿ ರಾಧಾಕೃಷ್ಣನ್ರವರ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅಜ್ಞಾನವೆಂಬ ಕತ್ತಲೆಯಿಂದ ಕುರುಡಾದ ಈ ಜಗತ್ತನ್ನು ಜ್ಞಾನವೆಂಬ ದೀಪಜ್ವಾಲೆಯಿಂದ ಬೆಳಗುವ ಶಕ್ತಿ ಗುರುವೆಂಬ ಮಹಾನ್ ವ್ಯಕ್ತಿ. ಜೀವನದಲ್ಲಿ ನಾವು ಕಂಡ, ಕಾಣುವ, ಕಾಣುತ್ತಿರುವ ಬೆಳಕೇ ಗುರುಗಳು. ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಶಿಕ್ಷಕರೆಂದರೆ ಪಾಠ ಬೋಧಿಸುವವರು ಮಾತ್ರವಲ್ಲ, ಸನ್ಮಾರ್ಗದಲ್ಲಿ ನಡೆಯುವಂತೆ ದಾರಿ ತೋರುವ ಮಾರ್ಗದರ್ಶಕರು. ಪಠ್ಯದ ಜೊತೆಗೆ ಜೀವನದ ಮೌಲ್ಯ ತುಂಬುವ ಗುರುಗಳು ವಿದ್ಯಾರ್ಥಿಗಳ ಮೇಲೆ ಪ್ರಭಾವ ಬೀರುತ್ತಾರೆ. ಇದೇ ಕಾರಣಕ್ಕೆ ನಮ್ಮ ಸಂಸ್ಕೃತಿಯಲ್ಲಿ ಶಿಕ್ಷಕರಿಗೆ ಮಹತ್ವವಾದ ಸ್ಥಾನ ಕಲ್ಪಿಸಲಾಗಿದೆ. ಗುರುವನ್ನು ದೇವರಾಗಿ ಹೋಲಿಸಲಾಗುತ್ತದೆ. ಇಂದು ಅಂತಹ ಶಿಕ್ಷಕರ ದಿನಾಚರಣೆ. ಇದೀಗ ಈ ದಿನದ ವಿಶೇಷತೆ ಕುರಿತು ಮಾತನಾಡಲು ರವರನ್ನು ವೇದಿಕೆಯ ಮೇಲೆ ಆಹ್ವಾನಿಸುತ್ತಿದ್ದೇನೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುಗಳೇ ಸ್ಫೂರ್ತಿ, ಗುರುಗಳೇ ದಾರಿದೀಪ ಎಂದು ಹೇಳುತ್ತಾ ಈ ದಿನದ ಬಗ್ಗೆ ನಮಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ರವರಿಗೆ ಧನ್ಯವಾದಗಳು. ಶಾಲೆ ಎಂಬುದೇ ದೇವಾಲಯವಿದ್ದಂತೆ. ಮೆದುಳಿಗೆ ಬಿದ್ದ ಅಕ್ಷರ, ಭೂಮಿಗೆ ಬಿದ್ದ ಬೀಜ ಎಂದೂ ವ್ಯರ್ಥವಾಗಲಾರದು. ಜ್ಞಾನ ಮತ್ತು ಗುರುಗಳ ನಂಟು ಎಂದೂ ಅಳಿದು ಹೋಗದು. ಗುರುಗಳು ಕಟ್ಟಿಕೊಡುವ ಜ್ಞಾನದ ಬುತ್ತಿ ಜೀವನವಿಡೀ ಬೆಂಗಾವಲಾಗಿ ಬರುತ್ತದೆ. ಒಂದು ಮಗುವಿಗೆ ತಂದೆ ತಾಯಿ ಜನ್ಮ ಕೊಡಬಹುದು, ಆದರೆ ಉತ್ತಮ ನಡತೆಯನ್ನು ನೀಡಿ ಅವನನ್ನು ಮನುಷ್ಯನಾಗಿ ರೂಪಿಸುವ ಸಾಮರ್ಥ್ಯವಿರುವುದು ಒಬ್ಬ ಗುರುವಿಗೆ ಮಾತ್ರ. ಗುರುವಿಲ್ಲದೆ ಗುರಿಯನ್ನು ತಲುಪುವುದು ಬಹಳ ಕಷ್ಟ. ಇಂದಿಗೂ ಎಂದೆಂದಿಗೂ ಗುರು ಎಂಬ ಸ್ಥಾನ ಅಸಾಧಾರಣವಾದುದು. ಇಂತಹ ಗುರುಗಳ ಬಗ್ಗೆ ಮಾತನಾಡಲು ಇದೀಗ ನಮ್ಮ ಶಾಲೆಯ ವಿದ್ಯಾರ್ಥಿಯಾದ ರವರನ್ನು ವೇದಿಕೆಯ ಮೇಲೆ ಬರಮಾಡಿಕೊಳ್ಳುತ್ತಿದ್ದೇನೆ. ಮಕ್ಕಳ ಭವಿಷ್ಯವನ್ನು ರೂಪಿಸಿ ಮಕ್ಕಳಲ್ಲಿ ಸಂಸ್ಕಾರ, ಸಂಸ್ಕೃತಿ, ವಿವೇಕ, ತಾಳ್ಮೆ, ಪ್ರಾಮಾಣಿಕತೆಯಂತಹ ಮಾನವೀಯ ಮೌಲ್ಯಗಳನ್ನು ಕಲಿಸುತ್ತಾ ಬಂದಿರುವ ಎಲ್ಲ ಗುರುಗಳು ನಮಗೆ ದೊರೆತಿರುವುದು ನಮ್ಮ ಸೌಭಾಗ್ಯವೆಂದು ಹೇಳುತ್ತಾ ಶಿಕ್ಷಕರ ಕುರಿತು ಅದ್ಭುತವಾಗಿ ಹಾಗೂ ಅರ್ಥಗರ್ಭಿತವಾಗಿ ಮಾತನಾಡಿದ ರವರಿಗೆ ಧನ್ಯವಾದಗಳು. ಜನ್ಮ ಕೊಟ್ಟ ತಾಯಿಯನ್ನು ಮರೆಯಬೇಡ, ಬಾಳು ಕೊಟ್ಟ ತಂದೆಯನ್ನು ಮರೆಯಬೇಡ, ಅನ್ನ ಕೊಟ್ಟ ರೈತನನ್ನು ಮರೆಯಬೇಡ, ಹಾಗೆಯೇ ನಮ್ಮನ್ನು ಸದಾ ಜ್ಞಾನದೆಡೆಗೆ ಕರೆದೊಯ್ಯುವ ಶಿಕ್ಷಕರನ್ನು ಎಂದೂ ಮರೆಯಬೇಡ. ಇದೀಗ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ನೃತ್ಯ ಮಾಡಲು ವೇದಿಕೆಯ ಮೇಲೆ ಬರುತ್ತಿದ್ದಾರೆ. ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನು ಸ್ವಾಗತಿಸಿ. ಮನಮೋಹಕವಾದ ನೃತ್ಯ ಪ್ರದರ್ಶನ ನೀಡಿದ ನಿಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳು. ವಿದ್ಯಾರ್ಥಿಗಳ ಪ್ರತಿಭೆಗೆ ವೇದಿಕೆಯನ್ನು ಕಲ್ಪಿಸುವಲ್ಲಿ ಇವರು ಸದಾ ಮುಂದು. ವಿದ್ಯಾರ್ಥಿಯೆಂಬ ಕಲ್ಲನ್ನು ಶಿಲೆಯಾಗಿಸಿದವರಿವರು. ಇವರ ಸ್ಫೂರ್ತಿದಾಯಕ ಮಾತುಗಳನ್ನು ಕೇಳುತ್ತಾ ಕೂತರೆ ಕನ್ನಡ ಸರಸ್ವತಿಯೇ ಇವರ ಪದಗಳಲ್ಲಿ ಇರುವಂತಹ ಅನುಭೂತಿ. ನಮ್ಮಲ್ಲಿ ಗುರಿ ಸಾಧಿಸುವ ಛಲ ಹುಟ್ಟಲು ಇವರೇ ಆದರ್ಶ.
ನಾನು ಯಾರ ಬಗ್ಗೆ ಮಾತನಾಡುತ್ತಿರುವೆನೆಂದು ನಿಮಗೆ ಈಗಾಗಲೇ ತಿಳಿದಿದೆ. ಹೌದು, ಇವರೇ ನಮ್ಮ ಶಾಲೆಯ ಪ್ರಾಧ್ಯಾಪಕರಾದ ಶ್ರೀ ರವರು. ಇದೀಗ ಅವರಲ್ಲಿ ಈ ದಿನದ ಕುರಿತು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಂತಹ ಅದ್ಭುತ ಭಾಷಣ ಮಾಡಿದ ನಿಮಗೆ ಅನಂತ ಧನ್ಯವಾದಗಳು. ನೀವು ನೀಡಿದ ಜ್ಞಾನ, ತೋರಿಸಿದ ಪ್ರೀತಿ ಯಾವಾಗಲೂ ನಮ್ಮನ್ನು ಸರಿಯಾದ ಮಾರ್ಗಕ್ಕೆ ಕೊಂಡೊಯ್ಯುವುದು. ನಮಗೆ ಮಾರ್ಗದರ್ಶಿಯಾಗಿದ್ದಕ್ಕಾಗಿ, ನಮಗೆ ಜೀವನ ಪಾಠಗಳನ್ನು ಕಲಿಸಿದ್ದಕ್ಕಾಗಿ ಸದಾ ನಾವೆಲ್ಲರೂ ನಿಮಗೆ ಚಿರಋಣಿಯಾಗಿರುತ್ತೇವೆ. ಅರಿವಿನ ಲೋಕದಲ್ಲಿ ಹಿರಿಯರಾಗಿ ಅದರಲ್ಲೊಂದಿಷ್ಟು ತನ್ನ ಪ್ರೀತಿಯ ವಿದ್ಯಾರ್ಥಿಗಳಿಗೆ ಧಾರೆ ಎರೆಯುವ ಮೂಲಕ ಭವಿಷ್ಯದಲ್ಲಿ ಅವರ ಬಾಳು ಬೆಳಗುವಂತೆ ಮಾಡುವ ಜಗತ್ತಿನ ಎಲ್ಲ ಗುರುಗಳ ಋಣವನ್ನು ತೀರಿಸಲು ಸಾಧ್ಯವೇ? ತನ್ನ ವಿದ್ಯಾರ್ಥಿ ತನಗಿಂತ ಉನ್ನತ ಮಟ್ಟಕ್ಕೆ ತಲುಪಿದ್ದಾನೆ, ಉನ್ನತ ಹುದ್ದೆಯಲ್ಲಿದ್ದಾನೆ ಎಂದರೆ ಅತಿ ಹೆಚ್ಚು ಸಂತೋಷಪಡುವ ಏಕೈಕ ವ್ಯಕ್ತಿ ಎಂದರೆ ಅದು ಗುರುಗಳು ಮಾತ್ರ. ನಿಸ್ವಾರ್ಥ ಭಾವದಿಂದ ಜಗತ್ತನ್ನು ಕಾಣುವ ದೊಡ್ಡ ಗುಣ ಅವರದು. ಗುರು ಶಿಷ್ಯರ ಸಂಬಂಧ ಎಂದೆಂದಿಗೂ ಬಿಡಿಸಲಾಗದ ಅನುಬಂಧ. ಈ ಅನುಬಂಧವನ್ನು ಸದಾ ಸ್ಮರಿಸಲೆಂದು ನಮ್ಮೆಲ್ಲರಿಂದ ನಿಮಗಾಗಿ ಪುಟ್ಟ ನೆನಪಿನ ಕಾಣಿಕೆ. ನೀವೆಲ್ಲರೂ ಈ ಕಾಣಿಕೆಯನ್ನು ಸ್ವೀಕರಿಸಿ ಹಾರೈಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಗುರು ಶಿಷ್ಯರ ವಿಚಾರ ಬಂದಾಗ ತಕ್ಷಣಕ್ಕೆ ನೆನಪಾಗುವುದು ದ್ರೋಣಾಚಾರ್ಯರು ಹಾಗೂ ಏಕಲವ್ಯ. ಪ್ರತ್ಯಕ್ಷವಾಗಿ ಗುರುವಿನಿಂದ ಶಿಕ್ಷಣ ಪಡೆಯದಿದ್ದರೂ ಗುರುವಿನ ಆದರ್ಶವನ್ನು ಪಾಲನೆ ಮಾಡಿ ಇತಿಹಾಸದಲ್ಲಿ ಶ್ರೇಷ್ಠ ಶಿಷ್ಯನೆಂದೆನಿಸಿಕೊಂಡ ಏಕಲವ್ಯ. ಗುರು ಪೂರಕವೆಂಬಂತೆ ಪರಿಪಕ್ವನಾದ ಸಂಸ್ಕಾರವುಳ್ಳ ನರನಿಗೆ ಗುರು ಯಾವ ರೂಪದಿಂದಲಾದರೂ ಬರಬಹುದು ಎಂದು ಕುವೆಂಪುರವರ ಮಾತನ್ನು ಇಲ್ಲಿ ನೆನಪಿಸಿಕೊಳ್ಳಬಹುದು. ಇದೀಗ ಕಾರ್ಯಕ್ರಮದ ವಂದನಾರ್ಪಣೆಯನ್ನು ರವರಲ್ಲಿ ನೆರವೇರಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮದ ವಂದನಾರ್ಪಣೆ ಮಾಡಿದ ನಿಮಗೆ ಧನ್ಯವಾದಗಳು. ನಾನು ನನ್ನದೆಂಬ ಸ್ವಾರ್ಥವಿಲ್ಲದೆ, ನಾವು ನಮ್ಮವರೆಂಬ ನಿಸ್ವಾರ್ಥ ಭಾವನೆಯಿಂದ ವಿದ್ಯಾರ್ಥಿಗಳ ಏಳ್ಗೆಯಲ್ಲಿ ತನ್ನ ಸೇವೆಯ ಸಾರ್ಥಕತೆಯನ್ನು ಆಶಿಸುವ ಸಹೃದಯಿ ಗುರುವಿಗೆ ಶತಕೋಟಿ ವಂದನೆಗಳು. ಅಜ್ಞಾನದ ಎದೆಯಲ್ಲಿ ಅಕ್ಷರವೆಂಬ ಜ್ಞಾನದೀವಿಗೆ ಬೆಳಗಿಸಿದ, ಜೀವನದಲ್ಲಿನ ನೈಜ ನಡೆ ನುಡಿಯನ್ನು ಕಲಿಸಿದ, ಬದುಕಿನಲ್ಲಿ ದಿಟ್ಟವಾಗಿ ಸಾಗುವಂತೆ ಹಾರೈಸಿದ, ಅಗಣಿತ ಅಸಂಖ್ಯರಿಗೆ ಜ್ಞಾನವೆಂಬ ಭವ್ಯ ಬೆಳಕು ನೀಡಿದ ದೈವ ಸಮಾನ ಗುರುವರ್ಯರಿಗೆ ಸಹಸ್ರ ವಂದನೆಗಳು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶಿಕ್ಷಣ ದಿನಾಚರಣೆಯ ಶುಭಾಶಯಗಳು.